ಮೇಲೆ ಹೊಡಿ, ಮೇಲೆ ಹೊಡಿ.
ಇಲ್ಲ, ಹಾವಿಗೆ ಇಟ್ಕೊಳ್ಳಿ, ಹಾವಿಗೆ ಇಟ್ಕೊಳ್ಳಿ, ಹಾವಿಗೆ ಇಟ್ಕೊಳ್ಳಿ.
ಇಲ್ಲ, ನಿಧಾನ ಅದು ಕಾಲ್ ಚುಚ್ತದೆ. ಅದು ಶಾರ್ಪ್ ಆಗಿರ್ತದೆ.
ಶ್ರೀರಾಮ ಚುಚ್ತಾ.
ಅಣ್ಣ, ಚಪ್ಪಲಿ ಹಾಕೊಳ್ಳಿ.
ಇದ್ರೊಳಗಡೆ ಹೆಂಗೋಯ್ತು ಅದು?
ಗ್ಯಾಪ್ ಇದೆ.
ವಿಡಿಯೋ ಮಾಡ್ತಿದ್ಯಾ?
ನಾವೇನಾ?
ಹಾವು ಹಾವು.
ನೋಡ್ಬಾ.
ಹತ್ರ ಕಡಿ.
ತೆಗಿತೈತೆ.
ಅದರಲ್ಲಿ ಹಿಂಗೆ ಹಿಂಗೆ ಎತ್ತಯ್ಯ.
ಹೇಳಿದ್ರೆ ರೇಖೆ ಇದೆಯಲ್ಲ, ಕುಯ್ಕೊಂಡ್ಬಿಡುತ್ತೆ.
ಕುಯ್ಕೊಳತ್ತೆ.
ಹಾವಿಗೆ ಹಿಂಸೆ ಆಗಬಾರ್ದು.
ಹಾಂ, ಖಂಡಿತ. ಬಂತು ಬಂತು ಬಂತು. ಅದನ್ನ ಬಿಟ್ಟು ಇದನ್ನ ಹಿಡ್ಕೋ, ಎತ್ಕೊಂತ ಇದ್ದೆ ಅದನ್ನೇ. ಹಾಂ.
ನೋಡ್ಬೇಕು ಅದನ್ನ.
ಕೆರೆ ಬಾ. ಹಾಂ.
Indian rat snake.
ಕೆರೆ ಡಬ್ಬ ಆಯ್ತಾ? ತೂತ್ ಮಾಡೈತಾ?
ಪೈಪು ಇದ್ರೆ ಸರ್ ನಿಮಗೆ ಇಷ್ಟು ಪ್ರಾಬ್ಲಮ್ ಆಗ್ತಿರಲಿಲ್ಲ,
ಮಾಡ್ಬೇಕು, ಲಾಕ್ ಆದ್ಮೇಲೆ ಮಾಡ್ತಿದ್ದೆ.
ಯಾವುದು?
ಇವಾಗೆ ಮಾಡ್ಬಿಡೋಣ ಅಕ್ಕ.
ಇಷ್ಟು ಪ್ರಾಬ್ಲಮ್ ಆಗ್ತಿರಲಿಲ್ಲ.
ಒಂದು ಊದ್ಬತ್ತಿ ಕೊಡಿ.
ಊದುಬತ್ತಿ ಬೇಡ, ಒಂದು ಸೂಜಿ ದೊಡ್ಡದು.
ಊದ್ಬತ್ತಿ ಸಾಕು.
ಮಳೆ ಇದ್ರೆ ಸಾಕು, ಸ್ಕ್ರೂ ಡ್ರೈವರ್ ಕೂಡ.
ದೊಡ್ಡ ಸೂಜಿ. ಮಳೆನೋ ಇಲ್ಲ ಏನೋ.
ಅಕ್ಕ, ಊದ್ಬತ್ತಿನೇ ಕೊಡಿ, ಬೆಟರ್.
ಊದ್ಬತ್ತಿನೇ.
ಹಾಂ, ಹಿಂಗೆ ತೂತಿಕ್ಕದು.
ಏನಾಗುತ್ತೆ ಸರ್?
ಸರ್, ಇಂಡಿಯನ್ ರ್ಯಾಟ್ ಸ್ನೇಕ್
ಹಾಂ, ಹಚ್ಕೊಡಿ.
ರ್ಯಾಟ್ಸ್.
ಕಾಮನ್ ಆಗಿ ಇದು ಕೆರೆ ಹಾವು ಅಂತ ಕೂಡ ಇದು ಮಾಡ್ತಾರೆ ಸರ್.
ನಿಧಾನಕ್ಕೆ ಬೀಳುತ್ತೆ.
ಎಷ್ಟು ತಿಂಗಳು ಮರಿ ಇದು? ಎಷ್ಟು ತಿಂಗಳು ಮರಿ?
ಈಗ ಕರೆಕ್ಟಾಗಿ ಒಂದರಿಂದ ಒಂದೂವರೆ ತಿಂಗಳು ಒಳಗಡೆ ಇರೋಂಥ ಮರಿಗಳು, ಒಂದರಿಂದ ಒಂದೂವರೆ ತಿಂಗಳು ಮರಿ. ಎಷ್ಟು
ಒಂದೇನಾದ್ರು ದಬಳ ಇದ್ರೆ.
ಎಷ್ಟು ಜಾಸ್ತಿ ಮಾಡ್ಬೇಕಾ? ಒಂದು ಐದಾರು ಸಾಕಲ್ವಾ?
ಅಲ್ಲಲ್ಲೇ
ಏನು ಆಗಲ್ಲಣ್ಣ.
ನಾನು ಪ್ರೊಟೆಕ್ಟ್ ಮಾಡಿದಾಗಿಂದ ಸ್ಟಾರ್ಟಿಂಗ್ ಹಾಗೆ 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 ಹಾಗೆ.
ಬಿಡಬೇಡ ಇದು.
ಸರ್, ಸರ್,
ಇಲ್ಲಿ ನೋಡೋಣ ಇಲ್ಲಿ.
ಇವಾಗ ಇದು ನಿಮಗೆ ಕೊಟ್ಟಿರೋ ಉದ್ದೇಶ ಏನು ಗೊತ್ತಾ?
ಯಾರು ಹಾಕಲ್ಲಣ್ಣ.
ನಾನ್ ವೆನಮಸ್ ಸ್ನೇಕು ಮತ್ತು ಅಂಥ ವಿಷಕಾರಿ ಹಾವೇನು ಅಲ್ಲ ಸರ್. ಏಕೆಂದರೆ ಇದು ನಾಗರಾವನ್ನೆಲ್ಲ ಈ ಥರ ಎಲ್ಲ ಹಿಡಿಯೋದಿಲ್ಲ. ನಾವು ಅದನ್ನು ಎಷ್ಟು ಸೇಫಾಗಿ ಹಿಡಿದ್ಬಿಟ್ಟು ಒಳಗಡೆ ಬಂದಿಖಾನೆ ಮಾಡ್ತೀವಿ, ಅಷ್ಟು ಬೇಗ ಮಾಡ್ಬಿಡ್ತೀವಿ. ಇದು ನಾನ್ ವೆನಮಸ್. ಅದರಿಂದ ನೀವು ನಮಗೆ ನೀವು ಈಗ ಹಾವನ್ನ ಮುಟ್ಟಿದ್ದು ಒಂದು ಫೀಲ್ ಆಗಿದೆ ನಿಮಗೆ.